ಪಾಪ Ramachari ತುಂಬಾನೇ ನೋವನ್ನು ಅನುಭವಿಸ್ತಾ ಇದ್ದಾನೆ. ವಿಷಯವನ್ನ ಚಾರುಗೂ ಕೂಡ ಹೇಳಿಲ್ಲ, ಯಾರಿಗೂ ಕೂಡ ತಿಳಿಸಿಲ್ಲ. ಆದ್ರೆ ಯಾವಾಗ ಒಂದು ವಿಚಾರವನ್ನ ತಿಳಿಸ್ತಾನೆ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನ ಸದ್ಯಕ್ಕಂತೂ ಒಂದು ಮಾಹಿತಿಯನ್ನ ತಿಳಿಸುತ್ತಿಲ್ಲ Ramachari. ಪಾಪ ಕೃಷ್ಣನನ್ನ ಕಳೆದುಕೊಂಡು ತುಂಬಾನೇ ನೋವನ್ನು ಅನುಭವಿಸ್ತಿರುವಂತ ರಾಮಾಚಾರಿಗೆ ಅಂತ್ಯ ಸಂಸ್ಕಾರ ಮಾಡಲು ಮುಂದಾಗಿದ್ದಾನೆ. ಸ್ವತಃ ತಂದೆಯನ್ನ ಕರ್ಕೊ ಬಂದಿದ್ದಾನೆ, ಸುಳ್ಳನ್ನು ಸಹ ಇಲ್ಲಿ ಹೇಳಿದ್ದಾನೆ. ತಂದೆಗೆ ಸ್ವಲ್ಪ ಡೌಟ್ ಬಂದ್ರು ಕೂಡ ಅವರು ಅಂತ್ಯ ಸಂಸ್ಕಾರ ಮಾಡೋಕೆ ಮುಂದಾಗ್ತಾರೆ. ತಂದೆಯಿಂದಲೇ ಮಾಡಿಸ್ಬೇಕು ಎಲ್ಲ ಕಾರ್ಯಗಳು ಅಂತ ಈ ರೀತಿಯ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾನೆ Ramachari. ತಂದೆಗೆ ಡೌಟ್ ಬರುತ್ತೆ. ನಂತರ ಕೋದಂಡ ಅಂದ್ರೆ Ramachari ಅಣ್ಣ, ದೊಡ್ಡಣ್ಣ, ಅವ್ರಿಗೂ ಕೂಡ ಡೌಟ್ ಬರುತ್ತೆ. ಆದ್ರೂ ಕೂಡ ಹೇಗೇನೋ ನಿಭಾಯಿಸ್ತಾನೆ, ಒಂದು ರೀತಿಯಲ್ಲಿ ಬಗೆಹರಿಸುವಂತ ಕೆಲಸ ಮಾಡ್ತಾನೆ. ಸ್ವಲ್ಪ ಡೌಟ್ ನಲ್ಲಿ ಅವರು ಕೂಡ ಕಾರ್ಯವನ್ನ ಮಾಡೋಕೆ ಶುರು ಮಾಡ್ತಾರೆ. ಚಾರುಗಂತೂ ವಿಷಯ ಗೊತ್ತೇ ಇಲ್ಲ, ಆಕೆ ಮನೇಲಿ ಇದ್ದಾಳೆ. ಹಾಗೆ ಅವರ ಒಂದು ಅಣ್ಣ ಮತ್ತೆ ತಂದೆಯನ್ನ ಕೂಡ ಇಲ್ಲಿಗೆ ಕರ್ಕೊ ಬಂದಿರ್ತಾನೆ, ಯಾರ್ದೋ ಒಂದು ಅಂತ್ಯ ಸಂಸ್ಕಾರ ಇದೆ ಬಾ ಅಂತ. ಸೊ ಈ ರೀತಿಯ ಒಂದು ಟ್ವಿಸ್ಟ್ಗಳು ಯಾವಾಗ Ramachari ತನ್ನ ಒಂದು ಸತ್ಯವನ್ನ ಹೇಳ್ತಾನೆ ಕಾದು ನೋಡಬೇಕಿದೆ. ಪಾಪ ಕೃಷ್ಣನನ್ನ ಕಳೆದುಕೊಂಡು Ramachari ನಿಜಕ್ಕೂ ಕಣ್ಣೀರಾಗ್ತಿದ್ದಾನೆ. ಫ್ಯಾನ್ಸ್ಗಳಿಗೂ ಕೂಡ ಅಷ್ಟೇ ತುಂಬಾನೇ ಬೇಸರ ಆಗ್ತಿದೆ. ಇಷ್ಟು ಬೇಗ ಕಿಟ್ಟಿಯ ಒಂದು ಕತೆ ಅಂತ್ಯವಾಗೋಯ್ತು ಅಂತ ಅವ್ರಿಗೂ ಕೂಡ ಆಶ್ಚರ್ಯವಾಗ್ತಿದೆ. ಕೃಷ್ಣನ ಪಾತ್ರ ಈಗ ತಾನೇ ಟೇಕ್ ಆಫ್ ಆಗ್ತಿತ್ತು, ಇಷ್ಟು ಬೇಗ ಕಥೆಯನ್ನ ಮುಗಿಸ್ಬಿಟ್ರಲ್ಲ ಕೃಷ್ಣನ ಪಾತ್ರ. ಸೊ ಈ ರೀತಿ ಒಂದು ಟ್ವಿಸ್ಟ್ ಬಂದಿದ್ದು. ಈಗ ಮುಂದೆ ಏನ್ ಮಾಡ್ತಾನೆ Ramachari? ರಾಮಾಚಾರಿನೇ ಮತ್ತೊಮ್ಮೆ ನಾಟಕ ಮಾಡೋಕೆ ಶುರು ಮಾಡ್ತಾನೆ ಕೃಷ್ಣನ ರೀತಿ? ಏನಾಗುತ್ತೆ ಕತೆ ಕಾದು ನೋಡ್ಬೇಕಿದೆ.